ನಮಸ್ಕಾರ ಸ್ನೇಹಿತರೆ, ನಮ್ಮ ಹೆಸರು Dr.v. Venkatesh ಅಂತ. ನಮ್ಮದು shree sapthagiri mane maddu ಅಂತ ಚಾನಲ್ ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ವೆಬ್ಸೈಟನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಗಿಡ ಮರ ಬಳ್ಳಿಗಳು ಜಾಸ್ತಿ ಇದೆ, ಆದರೆ ಅದರ ಉಪಯೋಗಗಳು ಗೊತ್ತಿಲ್ಲ ನಮ್ಮ ಜನರಿಗೆ. ನೋಡಿ, ಇದು ಶಿವನಿಗೆ ಪೂಜೆಗೆ ಅತಿ ಮುಖ್ಯವಾದದ್ದು. ಇದು ಒಂದು ಶಂಕುದಳ ಪುಷ್ಪ ಅಂತಾರೆ. ಇದರಲ್ಲಿ ಎರಡು ಕಲರ್ ಬರ್ತದೆ, ಒಂದು ವೈಟು, ಒಂದು ಈ ಕಲರ್ ಬರ್ತದೆ. ಸ್ನೇಹಿತರೆ, ಮೆಂಟಲ್ ಟಾನಿಕ್. ಚಿಕ್ಕ ಮಕ್ಕಳಿಗೆ ಪ್ರತಿನಿತ್ಯ ಅದನ್ನು ಸೇವೆ ತಿನ್ನಿಸ್ತಾ ಬಂದರೆ ಅವ್ರಿಗೆ ಮೆಂಟಲಿ ಟಾನಿಕ್ ಅಂದರೆ ಮೆಂಟಲಿ ಭಾರಿ ಇಂಪ್ರೂವ್ಮೆಂಟ್ ಆಗುತ್ತೆ. ಓದೋದಾಗಲಿ, ಶಾಂತಿ ಪ್ರತಿಯೊಂದು ಅವ್ರಿಗೆ ಇದಾಗುತ್ತೆ ಸ್ನೇಹಿತರೆ. ಅಷ್ಟು ಮೆಂಟಲಿ ಟಾನಿಕ್ ಇದು, ಅಷ್ಟು ಶಕ್ತಿ ಇದಕ್ಕಿದೆ. ಆದರೆ ನಾವೇನು ಮಾಡ್ತಾಯಿದ್ದೀವಿ, ಆ ಮೆಂಟಲಿ ಸ್ವಲ್ಪ ಇದಾದಂಗಿದೆ ಓಡೋಗಿ ಯಾವುದೋ ಟಾನಿಕ್ ಕೊಟ್ಟು, ಯಾವುದೋ ಒಂದು ಟ್ಯಾಬ್ಲೆಟ್ ಕೊಟ್ಟು ಮಕ್ಕಳನ್ನ ಹಾಳು ಮಾಡ್ತಾಯಿದ್ದೀವಿ. ನೋಡಿ, ಪ್ರಕೃತಿ ಸಿಕ್ಕುವಂತಹ ಅನೇಕ ವಸ್ತುಗಳಿಂದ ನಮ್ಮ ಒಂದು ಹೆಲ್ತನ್ನು ನಾವು ಕಾಪಾಡ್ಕೋಬೋದು. ಆ ಹೆಲ್ತ್ ಕಾಪಾಡ್ಕೋಬೇಕು ನಾವು. ನೋಡಿ, ಈ ಪ್ರಕೃತಿ ಅಷ್ಟು ನಮಗೆ ಸೊಬಗು ಕೊಟ್ಟಿದೆ, ಅಷ್ಟೇ ನಮಗೆ ಆಹಾರನೂ ಕೊಟ್ಟಿದೆ ಸ್ನೇಹಿತರೆ. ಈ ಒಂದು ಎಲೆನ, ಈ ಒಂದು ಫ್ಲವರನ್ನು, ಹೂವನ್ನು ತಿನ್ನಿಸ್ತಾ ಮಕ್ಕಳಿಗೆ ಭಾರಿ ಒಳ್ಳೆಯದು. ಅದೇ ಇದು ಸಿಹಿ ಇರ್ತದೆ, ಇದನ್ನು ಕಹಿ ಇಲ್ಲ, ಸಿಹಿ ಇರ್ತದೆ. ಮತ್ತು ಇದು ಸೊಪ್ಪು ಕಷಾಯ ಮಾಡ್ಕೊಂಡು ಸೇವನೆ ಮಾಡೋದು BPಗೆ ಒಳ್ಳೆಯದು. ಇದರ ನೋಡಿ, ಕಾಯಿ ಈ ಥರ ಬಲ್ತಿರೋ ಕಾಯನ್ನು ಬಿಡಿಸ್ಕೊಂಡು ಆ ಬೀಜವನ್ನು ಉರಿಸಿ ಸ್ವಲ್ಪ ಉಪ್ಪು ಖಾರ ಕಡಿಮೆ ಹಾಕಿ ಸೇವನೆ ಮಾಡ್ತಾ ಬಂದರೆ ಅವರಿಗೆ ಅಷ್ಟು ರೆಸಿಸ್ಟೆಂಟ್ ಪವರ್ ಜಾಸ್ತಿ ಆಗುತ್ತೆ. ಇದರಲ್ಲಿ ಇಷ್ಟು ಶಕ್ತಿ ಈ ಒಂದು ಗಿಡದಲ್ಲಿ ಅಡಕವಾಗಿದೆ ಸ್ನೇಹಿತರೆ. ಆದರೆ ನಾವೇನು ಮಾಡ್ತಾಯಿದ್ದೀವಿ, ಈ ಗಿಡ ಮರನ ಬಿಟ್ಟು ಆಸ್ಪತ್ರೆ ಪಾಲಾಗಿ ಆಸ್ಪತ್ರೆಯಲ್ಲಿ ಕೊಡುವಂತಹ ಅನೇಕ ರೀತಿಯ ಟ್ಯಾಬ್ಲೆಟ್, ಇಂಜೆಕ್ಷನ್ನ ಯೂಸ್ ಮಾಡಿಕೊಂಡು ಅದನ್ನು ಸೈಡ್ ಎಫೆಕ್ಟ್ ಎತ್ಕೊಂಡು ಅನೇಕ ರೀತಿ ಕಾಯಿಲೆ ತರಿಸ್ಕೊತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಎಲ್ಲನೂ ಇದೆ, ಬಟ್ ನಾವೆಲ್ಲನ ಬಿಟ್ಟು ನಾವು ಆಸ್ಪತ್ರೆ ಪಾಲಾಗ್ತಾಯಿದ್ದೀವಿ. ದಯವಿಟ್ಟು ಇದೆಲ್ಲ ಅರ್ಥ ಮಾಡ್ಕೊಳ್ಳಿ. ನೋಡಿ, ಒಂದು ಬೀಜ ಎತ್ಕೊಂಡೋಗಿ ಒಂದು ಪಾಟಲ್ಲಿ ಹಾಕ್ಬಿಟ್ರೆ ಗಿಡ ಬೆಳೆಯುತ್ತೆ, ಅದ್ರಲ್ಲಿ ಹೂವು ಕೊಡ್ತದೆ. ಆ ಹೂವು ದೇವ್ರಿಗೆ ಆಗುತ್ತೆ. ಅದರಲ್ಲಿ ಬರೋ ಕಾಯನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಗೆ ಅನೇಕ ರೀತಿಯ ಉಪಯೋಗಗಳು ಬರ್ತವೆ. ನಮಗೆ ಆ ಒಂದು ರೆಸಿಸ್ಟೆಂಟ್ ಪವರ್ ಅಂತೀವಲ್ಲ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ನ್ಯಾಚುರಲ್ ಆಗಿ. ಆ ಒಂದು ಶಕ್ತಿ ಜಾಸ್ತಿ ಆದಾಗ ನಮಗೆ ಯಾವ ಕಾಯಿಲೆಗಳು ಸರಳ ಬರಲ್ಲ ಸ್ನೇಹಿತರೆ. ಇದು ನಮ್ಮ ಪ್ರಕೃತಿ. ಅದು ಪ್ರಕೃತಿಯನ್ನು ನಂಬಬೇಕು ನಾವು. ಆ ಪ್ರಕೃತಿ ನಂಬಿದ್ರೆ ಯಾರೂ ಕಟ್ಟಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇದ್ರ ಹೆಸರು ಶಂಕುದಳ ಪುಷ್ಪ ಅಂತ. ಇದು ಪುಷ್ಪವನ್ನು ಮಕ್ಕಳಿಗೆ ಸೇವನೆಗೆ ಬಿಟ್ಟರೆ ಮೆಂಟಲ್ ಟಾನಿಕ್ ಆಗುತ್ತೆ. ಈ ಫ್ರೂಟೆಲ್ಲ ಈ ಒಳಗಡೆ ಒಂದು ಬೀಜವನ್ನು ನಾವು ಉರಿಸ್ಕೊಂಡು ಸೇವನೆ ಮಾಡೋದ್ರಿಂದ ನಮಗೆ ಆ ಒಂದು ರೆಸಿಸ್ಟೆಂಟ್ ಪವರ್ ಜಾಸ್ತಿ ಆಗುತ್ತೆ. ಅನೇಕ ರೀತಿಯ ಕಾಯಿಲೆಗಳನ್ನ ನಾವು ತಡೆಗಟ್ಟಬೋದು. ನಾವಲ್ಲ, ನಮ್ಮ ದೇಹ ತಡೆಗಟ್ಟುತ್ತೆ. ಅಷ್ಟು ಶಕ್ತಿ ಕೊಡುವ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ನಮಸ್ಕಾರ. ಅದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ಅವರ ಮನೆಗೆ ಅವ್ರು ಮಾಡಿಕೊಳ್ಳಿ. ಇದರ ಒಂದು ಎಲೆನೂ ನಮಗೆ ಉಪಯೋಗ ಆಗುತ್ತೆ, ಬಳ್ಳಿ ಉಪಯೋಗ ಆಗುತ್ತೆ, ಬೇರು ಉಪಯೋಗ ಆಗುತ್ತೆ. ಮುಂದಿನ ಸಂಚಿಕೆ ಮತ್ತನ್ನು ತೋರಿಸ್ತೀನಿ. ನಮಸ್ಕಾರ.